ಪರಿಷತ್ ಅಂತ ಜಿಲ್ಲಾ ಮಟ್ಟದ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಈ ಸಂಘಟನೆ ಉದ್ದೇಶ ಏನಂದ್ರೆ ನಲವತ್ತೊಂಬತ್ತು ಬುಡಕಟ್ಟುಗಳು ಸೇರಿ ಇದು ರಾಜ್ಯ ಮಟ್ಟದಲ್ಲೂ ಸುಧಾ ಇದೆ, ಹಾಗೆ ಎಲ್ಲ ಜಿಲ್ಲೆಯಲ್ಲೂ ಸುಧಾ ಇದೆ. ಈ ಜಿಲ್ಲೆಯಲ್ಲಿ ಆ, ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಾಲ್ಕು ಬುಡಕಟ್ಟುಗಳು ವಾಸವಾಗಿದೆ. ಆ ನಾಲ್ಕು ಬುಡಕಟ್ಟು ಅಂದ್ರೆ ಒಂದು ಸೋಲಿಗ ಕಮ್ಯುನಿಟಿ, ಒಂದು ಇರುಳಿಗ ಕಮ್ಯುನಿಟಿ, ಮತ್ತೆ ಒಂದು ಹಕ್ಕಿ ಪಿಕ್ಕಿ, ಮತ್ತೆ ಮೇದಾರ ಕಮ್ಯುನಿಟಿ. ಇಷ್ಟು ನಾಲ್ಕು ಬುಡಕಟ್ಟಿನವರು ಈ ಜಿಲ್ಲೆಯಲ್ಲಿ ವಾಸವಾಗಿದ್ದೀವಿ. ತಾವೆಲ್ಲರೂ ತಿಳ್ಕೊಂಡಿರ್ಬೋದು, ಏನು ಕಾಡಿನ ಜನ ಇವತ್ತು ನಾಡಿಗೆ ಬಂದ್ಬಿಟ್ಟಿದ್ದಾರೆ ಅಂತ ತಮ್ಮೆಲ್ಲ ಆಶ್ಚರ್ಯ ಆಗ್ತಾ ಇದೆ. ನಾವು ಇದೇ ಮೊಟ್ಟ ಮೊದಲ ಬಾರಿಗೆ ನಾಡಿಗೆ ಬಂದು ತಮ್ಮ ಮುಂದೆಗಡೆ ಕುತ್ಕೊಂಡು ಮಾತಾಡುವಂತ ಅವಕಾಶ ತಾವೆಲ್ಲರೂ ಕೊಟ್ಟಿದ್ದೀರಿ. ತುಂಬಾ ನಿಮ್ಮೆಲ್ಲರಿಗೂ ಸುಧಾ ನಾನು ಅನಂತ ಅನಂತ ಧನ್ಯವಾದಗಳು. ಏನ್ ವಿಶೇಷ ಅಂದ್ರೆ, ನಾವು ಈ ಜಿಲ್ಲೆಯಲ್ಲಿ ಕಮ್ಮಿ ಜನಸಂಖ್ಯೆ ಒಳಗೊಂಡಿದ್ದೀವಿ. ಕಮ್ಮಿ ಜನಸಂಖ್ಯೆ ಅಂದ್ರೆ ಅತಿ ಕಮ್ಮಿ. ಯಾವ ಉದ್ದೇಶ ಯಾವ ತರ ಮಾಡಬೇಕು ಅಂದ್ರೆ, ಅಲ್ಲಿರುವಂತ ಗ್ರಾಮ ಪಂಚಾಯತಿ ಪಿ ಡಿ ಒ ಕಾರ್ಯದರ್ಶಿ ಆಗಿರ್ತಾರೆ, ಮತ್ತೆ ಆ ವಾರ್ಡಿನಲ್ಲಿ ಆ ಏನು ಸಮುದಾಯದವರು ಇರ್ತಾರೆ, ಅವರು ಹನ್ನೆರಡು ಜನ ಸದಸ್ಯರಾಗಿರ್ತಾರೆ. ಅದಕ್ಕೆ ಅಧ್ಯಕ್ಷರು ಆ ಭಾರತ ಕೇಂದ್ರ ಸರ್ಕಾರದ ಆದೇಶದ ಅಧ್ಯಕ್ಷರು ಅಂತ ಅದಕ್ಕೊಂದು ಟೈಟ್ಲ್ ಇರುತ್ತೆ. ಇದೆಲ್ಲ ಪೂರ್ತಿ ನೋಡೋದು ಪಿ ಡಿ ಒ ಅವರು ಇನ್ಚಾರ್ಜ್ ಅಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಬೇಕು. ಇದನ್ನ ಗ್ರಾಮ ಒಂದು ಅರಣ್ಯಕ್ಕೆ ಸಮಿತಿನ ಮಾಡಿ ಆ ನಂತರ ಗ್ರಾಮ ಸಭೆಯಲ್ಲಿ ಅನುಮೋದನೆ ಮಾಡಬೇಕು. ಗ್ರಾಮ ಸಭೆಯಲ್ಲಿ ಅನುಮೋದನೆ ಮಾಡಿದ ನಂತರ ಅದನ್ನು ಎ ಸಿ ಕಮಿಟಿ ಕಳಿಸ್ಬೇಕು. ಎ ಸಿ ಕಮಿಟಿಲಿ ಅನುಮೋದನೆ ಆದ ನಂತರ ಅದನ್ನ ಡಿ ಸಿ ಕಮಿಟಿಗೆ ಹೋಗ್ಬೇಕು. ಇದು ಇದರ ಉದ್ದೇಶ ಇರೋದು. ಅದ್ರ ಜೊತೆಗೆ ಈ ಕಮಿಟಿ ಮಾಡಿದ್ರೆ ಆ ಕುಟುಂಬದವ್ರು ಏನು ಹದಿಮೂರು ಕುರುಗಳನ್ನು ಕೇಳಿದ್ದಾರೆ. ಒಂದು ಎ ಅಂತ ಫಾರಂ, ಒಂದು ಬಿ ಅಂತ ಫಾರಂ. ಎ ಅಂತ ಫಾರಂ ಇರೋದು ನಮ್ಮ ಜನಾಂಗದವರಿಗೆ ಕಿರು ಅರಣ್ಯ ಉತ್ಪನ್ನಗಳು ಮಾಡಕ್ಕೆ. ಬಿ ಅಂತ ಫಾರಂ ಇರೋದು ಏನು ಅರಣ್ಯದಲ್ಲಿ ಇವರು ಆ ಜಾಗದಲ್ಲಿ ಏನು ಮಶಾಣ ಒಂದು ಆ ಹಿರಿಯರನ್ನ ಮಣ್ಣು ಮಾಡಿರುವಂತ ಜಾಗನ ಅವ್ರಿಗೆ ಕೊಡುವಂಥದ್ದು, ಮತ್ತೆ ಶಾಲೆಗೆ ಜಾಗ ಕೊಡುವಂಥದ್ದು, ಅಂಗನವಾಡಿಗೆ ಜಾಗ ಕೊಡುವಂಥದ್ದು, ಮತ್ತೆ ಇವ್ರಿಗೆ ವಸತಿಗಳನ್ನು ಸುತ ಕೊಡುವಂತ ಜಾಗವನ್ನ ಗುರುತು ಮಾಡ್ತಾರೆ. ಅದ್ರ ಜೊತೆಗೆ ಇವರು ಅಲ್ಲಿ ಗಿಡವನ್ನು ನೆಟ್ಟು ಅದಕ್ಕೆ ನಮ್ಮಲ್ಲಿ ಒಂದು ಗಿಡಗಳಿಗೆ ಪೂಜೆ ಮಾಡೋದು ನಮ್ಮ ಸಂಪ್ರದಾಯ. ಒಂದು ಮರ ಗಿಡಗಳಿಗೆ ನಾವು ಯಾವುದೇ ಶಿಲೆಗಳಿಗೆ ಪೂಜೆ ಪೂಜೆ ಮಾಡುವಂಥದ್ದು ಇಲ್ಲ. ಗಿಡವನ್ನು ಪೂಜೆ ಮಾಡುವಾಗ ಆ ಮರ ಗಿಡ ಇರುವಂತ ಜಾಗವನ್ನು ಸುಧಾ ಒಂದು ಕುಟುಂಬಕ್ಕೆ ಆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ರೂಲ್ಸ್ ಏನು ಕಾನೂನಲ್ಲಿ ಇರೋದು ಎರಡು ಎಕರೆ ಜಮೀನು ಸುಧಾ ನೀಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಇದರಲ್ಲಿ ಯಾವುದೇ ಒಂದು ಪೈಸದಷ್ಟು ಸುಧಾ ಒಂದು ಅಟ್ಲೀಸ್ಟ್ ಅರಣ್ಯಕ್ಕೂ ಸಮಿತಿನೂ ಸುಧಾ ರಚನೆ ಮಾಡಿಲ್ಲ ಇಡೀ ಜಿಲ್ಲೆಯದು ಅಂತ. ಇದೊಂದು ನಮ್ಗೆ ತುಂಬಾ ನೋವಾದಂತ ವಿಚಾರ. ಅದಕ್ಕೆ ಆ ವಿಚಾರವಾಗಿ ತಮ್ಮ ಹತ್ರ ಎಲ್ಲ ಹಂಚ್ಕೊಳ್ಳೋಣ ಅಂತೇಳಿ ಬಂದೆ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ನೋಡಿ, ನಿಮ್ಗೆ ಇನ್ನೊಂದು ಪೇಪರ್ ಕೊಟ್ಟಿದ್ದೀನಿ ಕೆಳಗಡೆ, ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆ.
ಆ ಬುಡಕಟ್ಟು ಅಧ್ಯಯನ ಇದು ಕೇಂದ್ರ ಸರ್ಕಾರದ ಆದೇಶ ಇದು. ಇದರಲ್ಲಿ ಏನ್ ಮಾಡಿದ್ದಾರೆ, ಏಳು ತಾಲೂಕನ್ನ ಆಯ್ಕೆ ಮಾಡಿದ್ದಾರೆ. ಏಳು ತಾಲೂಕಲ್ಲಿ ಇಪ್ಪತ್ತೈದು ಹಳ್ಳಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೈದು ಹಳ್ಳಿ ಇಪ್ಪತ್ತೈದು ಹಳ್ಳಿ ಒಳಗೆ ಒಂದು ಬುಡಕಟ್ಟು ಊರು ಹೆಸರು ಸುಧಾ ಇಲ್ಲ, ಒಂದು ಊರ ಹೆಸರು ಇಲ್ಲ.
ಏನು ಆಯ್ಕೆ ಮಾಡಿದ್ದಾರೆ?
ಇದರಲ್ಲಿ ಏನ್ ಆಯ್ಕೆ ಮಾಡಿದ್ದಾರೆ ಅಂದ್ರೆ, ಬುಡಕಟ್ಟು ಜನಾಂಗದವರಿಗೆ ಕೇಂದ್ರ ಸರ್ಕಾರದಿಂದ ಆದೇಶ ಮಾಡಿದೆ ಏನಂತ, ಹೋಮ್ ಸ್ಟೇ ಅಂತ ಹೇಳಿ ಒಂದು ಸ್ಕೀಮ್ ತಂದಿದ್ದಾರೆ. ಅದು ಏನಂದ್ರೆ, ಮನೆಗೊಳಗೆ ಒಂದು ಮನೆಗೆ ಐದು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಡಬೇಕು ಕಟ್ಟಕ್ಕೆ, ಹೊಸದಾಗಿ ನಿರ್ಮಾಣ ಮಾಡುವಂತ ಮನೆಗೆ ಏಳು ತಾಲೂಕಲ್ಲಿ.
ಏಳು ತಾಲೂಕಲ್ಲಿ.
ಅದ್ರ ಜೊತೆಗೆ ರಿಪೇರಿ ಮಾಡುವಂತವ್ರಿಗೆ ಮೂರು ಲಕ್ಷ ರೂಪಾಯಿ ಅನುದಾನವನ್ನು ಕೊಡಬೇಕು. ಇದು ಕೇಂದ್ರ ಸರ್ಕಾರದ ಆದೇಶ ಬಂದಿದೆ. ಇಲ್ಲಿ ಏನಾಗಿದೆ, ಏಳು ತಾಲೂಕು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ರ. ಆ ಏಳು ತಾಲೂಕು ಒಳಗಡೆ ಬರೀ ಇಪ್ಪತ್ತೈದು ಹಳ್ಳಿ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಇಪ್ಪತ್ತೈದು ಹಳ್ಳಿಲಿ ಒಂದು ಬುಡಕಟ್ಟಿನ ಊರು ಸುಧಾ ಇಲ್ಲ, ಒಂದು ಬುಡಕಟ್ಟು ಸುಧಾ ಇಲ್ಲ.
ಅಂದ್ರೆ ಅಲ್ಲಿ ಸಮುದಾಯ ಇಲ್ಲ. ಸಮುದಾಯ ಇಲ್ಲದ ಕಡೆಗೆ ಇವರು ಇದು ಕೊಡ್ಲಿಕ್ಕೆ, ಸವಲತ್ತು ಕೊಡ್ಲಿಕ್ಕೆ ಹೋಗಿದ್ದಾರೆ.
ಸಮುದಾಯವೇ ಹಾ ಸವಲತ್ತು ಕೊಡಕ್ ಹೋಗಿದ್ದಾರೆ.
ಅವ್ರು ಯಾವ
ನಾನು ಇದೇ ಹನ್ನೊಂದನೇ ತಾರೀಕು ಆ ಇಲಾಖೆಗೆ ಹೋಗಿ, ಯಾಕೆ ಸ್ವಾಮಿ ಈ ತರ ಅನ್ಯಾಯ ಮಾಡ್ತಾ ಇದ್ದೀರಿ, ನಮ್ಮ ಜನಾಂಗ ಇರೋ ಕಡೆ ನೀವು ಕೊಡದಲೆ ಈ ತರ ಮಾಡಿದ್ದೀರಿ ಅಂದ್ರೆ, ಅವ್ರು ಹೇಳ್ತಾರೆ, ನಾವೇನ್ ಮಾಡಕ್ಕಾದ್ರಿ, ನಾನು ಡಿ ಸಿಗ್ ಮನವಿ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ಬುಡಕಟ್ಟಿದ್ದಾರೆ ತೋರಿಸಿ ಅಂತ. ನಾನು ಸಮಾಜ ಕಲ್ಯಾಣ ಇಲಾಖೆಗೆ ವರದಿ ಕೊಟ್ಟಿದ್ದೀನಿ, ಇಒಗಳಿಗೆ ಲೆಟರ್ ಹಾಕಿದ್ದೀನಿ, ಎಲ್ಲರಿಗೂ ಹಾಕಿದ್ರು ಯಾರು ಮಾಹಿತಿ ಕೊಟ್ಟಿಲ್ಲ. ನನಗೆ ಯಾರು ಪರಿಶಿಷ್ಟ ಪಂಗಡ ಅಂತೇಳಿ ನನಗೆ ಅರ್ಜಿಯನ್ನು ಸಲ್ಲಿಸ್ತಾರೆ ಅಂಥವ್ರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ,
ಯಾರು ನೀವು ಯಾರನ್ನು ಭೇಟಿ ಮಾಡಿದ್ರಿ?
ನಮ್ಮ ತಾಲೂಕು
ಯಾರನ್ನು ಭೇಟಿ ಮಾಡಿದ್ರಿ ಅರಣ್ಯ ಇಲಾಖೆಯಲ್ಲಿ?
ಅರಣ್ಯ ಇಲಾಖೆದಲ್ಲ ಇದು, ಪ್ರವಾಸೋದ್ಯಮ ಇಲಾಖೆ.
ಹ್ಞೂ.
ಪ್ರವಾಸೋದ್ಯಮ ಇಲಾಖೆ ಸಾಹೇಬ್ರನ್ನ ಮೀಟ್ ಮಾಡಿ ನಾನು ಮಾತಾಡಿದೆ.
ಏನದು ಟೈಮ್ ಮೀಟರ್ ಅಂತ ಬಂದಿತ್ತಾ ಹೇಗೆ ಅದು?
ಇವಾಗ ಅದು ಹನ್ನೊಂದನೇ ತಾರೀಕು ಲಾಸ್ಟ್ ಡೇಟ್ ಅರ್ಜಿ ಹಾಕಕ್ಕೆ.
ಅಲ್ಲ ಇವರೇ, ನೀವು ಪ್ರವಾಸೋದ್ಯಮ ಇಲಾಖೆ ಆದ್ರೂ ಕೂಡ ಅದು ಅರಣ್ಯ ಇಲಾಖೆಯಿಂದ ನಿಮಗೆ ಸರ್ಟಿಫಿಕೇಟ್ ಆಗ್ಬೇಕು ತಾನೆ, ನೀವು ಬುಡಕಟ್ಟು ಜನರು ಅಂತ.
ಹಾ ಇಲ್ಲ, ಏನು ಅಲ್ಲ, ನಮ್ಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಲ್ಲ ಸರ್. ಬುಡಕಟ್ಟು ಜನಾಂಗದ ಅವ್ರಿಗೆ ಏನ್ ಬೇಕಾಗಿರೋದು, ಬರೀ caste certificate, Aadhaar card, ration card, ಒಂದು ಏನು ಪಂಚಾಯತಿಂದ ಇವ್ರಿಗೆ ಎನ್ ಒ ಸಿ ಏನಂತ ಪಂಚಾಯತಿಂದ ನಾವು ಮನೆ ಕೊಟ್ಟಿಲ್ಲ ಅಂತೇಳಿ ಅಷ್ಟು ಮಾತ್ರ ದಾಖಲಾತಿ ಬೇಕು ಯಾರಿಗೆ, ಈ ಇಲಾಖೆಗೆ. ಅಷ್ಟನ್ನು ತಗೊಳಕ್ಕೆ ಆ ಬುಡಕಟ್ಟಿನರೇ ಅರಣ್ಯ ಇಲಾಖೆದು ಅರಣ್ಯಕ್ಕೂ ಸಹ ಇವಾಗ ಅರಣ್ಯ ಇಲಾಖೆದು ಏನ್ ಸಮಸ್ಯೆ ಅಂತಂದ್ರೆ, ಈಗ ನಮ್ಗೆ ತುಂಬಾ ನೋವಾಗ್ತಾ ಇದೆ.
ಈಗ ಅರಣ್ಯ ಇಲಾಖೆಯಿಂದ ಏನು ಸಮಸ್ಯೆ ಆಗಿದೆ ನಿಮಗೆ?
ಈಗ ಅರಣ್ಯದೊಳಗಡೆ ನಾವು ಡೈರೆಕ್ಟ್ ಆಗಿ ಹೋಗಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ಅದಕ್ಕೆ ಆದಂತ ಕಾನೂನಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋಗ್ಬೇಕು. ಅವ್ರೇನ್ ಹೇಳ್ತಾರೆ, ನೀವು ಅರಣ್ಯ ಗ್ರಾಮ ಅರಣ್ಯ ಸಮಿತಿಯನ್ನು ಮಾಡಿಕೊಂಡು ಆ ಅರಣ್ಯಕ್ಕೂ ಸಮಿತಿಲಿ ನೀವು ಎಲ್ಲಾ ಡಿ ಸಿ ಇಂದ ಎ ಸಿ ಇಂದ ಎಲ್ಲಾ ಕಡೆಯಿಂದ ನೀವು ಅನುಮೋದನೆ ತಗೊಂಡು ಆ ನಂತರ ನಿಮ್ಗೆ I D card ಕೊಡ್ತೀವಿ ನಾವು. ಆ I D card ಇರೋರು ಮಾತ್ರ ಒಳಗಡೆ ಪ್ರವೇಶ ಇದೆ, ಅಲ್ಲಿವರೆಗೂ ನಿಮ್ಗೆ ಪ್ರವೇಶವಿಲ್ಲ ಅಂತ ಹೇಳ್ತಿದ್ರೆ ತಪ್ಪು ತಪ್ಪೇನಿಲ್ಲ.
ತಪ್ಪೇನು?
ಅವ್ರು ಹೇಳಿದ್ದು ನ್ಯಾಯ ಒಪ್ಕೋತೀವಿ, ಆದ್ರೆ ನಮ್ಗೆ ಆಗ್ತಿದೆಯಲ್ಲ, ಆಗ್ತೇ ಅಧಿಕಾರಿಗಳು ಯಾಕೆ ನಮ್ಗೆ ಮಾಡ್ಕೊಡ್ತಾ ಇಲ್ಲ?
ಬೇರೆ ಅಧಿಕಾರಿ ಇವಾಗ ಸಮಾಜ ಕಲ್ಯಾಣ ಇಲಾಖೆಯವ್ರು ಆಗ್ಬೋದು,
ಸೊ ಇದುವರೆಗೂ ಕಾಯ್ದೆ ಬಂದು ಇಷ್ಟು ವರ್ಷ ಆದರೂ ಅರಣ್ಯ ಸಮಿತಿನ ರಚನೆ ಮಾಡಿಲ್ಲ, ಗುರುತುನೇ ಮಾಡಿಲ್ಲ.
ರಚನೆನೇ ಮಾಡಿಲ್ಲ. ಇದಕ್ಕೆ ಪಿ ಡಿ ಒ ಕಾರಣರಾಗ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಸ ಕಾರಣ ಆಗ್ತಾರೆ, ಎ ಸಿ ಆರ್ ಕಾರಣರಾಗ್ತಾರೆ, ಅದ್ರ ಜೊತೆ ಡಿ ಸಿ ಆರ್ ಸುತ್ತ ಕಾರಣಕರ್ತರಾಗ್ತಾರೆ.
ಒಟ್ಟಲ್ಲಿ ನಿಮಗೆ ಅರಣ್ಯ ಅರಣ್ಯ ಹಕ್ಕು ಕಾಯ್ದೆ ಜಾರಿ ಆಗಬೇಕು.
ಜಾರಿ ಆಗ್ಬೇಕು ಸರ್. ಅದ್ರ ಜೊತೆಗೆ ಇವಾಗ ಏನು ನಾವು ನಮ್ಮನ್ನ ಫಸ್ಟು ವಾಲ್ಮೀಕಿ ನಿಗಮದಲ್ಲಿ ಇಟ್ಟಿದ್ರು, ಇಲ್ಲಿವರೆಗೂ ನಮ್ಮನ್ನ ಅಲ್ಲಿ ಇಟ್ಟಿದ್ರು. ನಾವು ಒಂದು ದೊಡ್ಡ ಸಂಘಟನೆ ಮುಖಾಂತರನೋ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿ, ಇಲ್ಲ ನಮ್ಗೊಂದು ಬೇರೆ ನಿಗಮ ಮಾಡಿಕೊಡಿ, ನೀವು ನಮಗೆ ಅಲ್ಲಿ ಏನು ಸಿಗ್ತಾ ಇಲ್ಲ ಅಂತೇಳಿ ನಾವು ಹೋರಾಟ ಮಾಡ್ದೋ. ಇವಾಗ ಏನು ಮಾಡಿದ್ರು, ಅಲ್ಲಿಂದ ತೆಗೆದು ನಮ್ಮನ್ನ ಮತ್ತೆ ಅಲೆಮಾರಿ ನಿಗಮಕ್ಕೆ ಹಾಕಿದ್ರು. ಅಲೆಮಾರಿ ನಿಗಮದಲ್ಲೂ ನಮ್ಗೆ ಅನ್ಯಾಯನೇ. ಇಲ್ಲಿರೋದು ಕಮ್ಮಿ ಜನಸಂಖ್ಯೆ, ಇಲ್ಲಿ ನೂರು ಜನ ಅರ್ಜಿ ಹಾಕಿದ್ರೆ ಕೇವಲ ಒಂದು ಆರು ಜನಕ್ಕೆ ಏಳು ಜನಕ್ಕೆ ಮಾತ್ರ ಅನುಕೂಲತೆ ಆಗುತ್ತೆ
ಬುಡಕಟ್ಟು ಜನಸಂಖ್ಯೆ ಎಷ್ಟಿದೆ ನಿಮಗೆ ಜಿಲ್ಲೆಯಲ್ಲಿ?
ಸರ್. ಬುಡಕಟ್ಟು ಜನಸಂಖ್ಯೆ ಕಮ್ಮಿ ಜನಸಂಖ್ಯೆ.
ಜಿಲ್ಲೆಯಲ್ಲಿ ಎಷ್ಟಿದೆ?
ಇವಾಗ ಜಿಲ್ಲೆ ಮಟ್ಟದಲ್ಲಿ ನಮ್ಮ ಮೇಧ ಕಮ್ಯುನಿಟಿ ಬಂದು ಸಾವಿರದ ಇನ್ನೂರ ಇಪ್ಪತ್ತಾರು ಕುಟುಂಬ ಇದೆ ಇಡೀ ಜಿಲ್ಲೆಯಾದಂತ ಸಾವಿರದ ಇನ್ನೂರ ಇಪ್ಪತ್ತಾರು ಕುಟುಂಬ. ನಾವು ಸೋಲಿಗ ಕಮ್ಯುನಿಟಿ ಏಳ್ನೂರ ಒಂದು ಕುಟುಂಬ ಇದ್ದೀವಿ ಇಡೀ ಜಿಲ್ಲೆಯಾದಂತ. ನಾವು ಜಾಸ್ತಿ ಇರೋದು ಎರಡೇ ತಾಲೂಕಿನಲ್ಲಿ, ಒಂದು ಕುಣಿಗಲ್ ತಾಲೂಕು ಮತ್ತು ತುರುವೇಕೆರೆ ತಾಲೂಕು.
ನಾಲ್ಕು ಬುಡಕಟ್ಟು ಜನಾಂಗ ಅಂದ್ರಲ್ಲ.
ನಾಲ್ಕು ಅದರಲ್ಲಿ ಕೊರಟಗೆರೆ ತಾಲೂಕಲ್ಲಿ ಅಕ್ಕಿ ಪಿಕ್ಕಿ ಇದ್ದಾರೆ, ಅವರು ಅಲ್ಲೊಂದು ನೂರೈವತ್ತು ಕುಟುಂಬ ಇದ್ದಾರೆ. ಆನಂತರ ಇಲ್ಲೇ ಸಿಟಿಗೆ ಹೊಂದ್ಕೊಂಡಂಗೆ ಅಲ್ಲೊಂದು ಇಪ್ಪತ್ತೈದು ಕುಟುಂಬ.
ಸೊ ನೀವು ಹೇಳ್ತಾ ಇರೋದು ಇಲ್ಲಿ ಕೇಂದ್ರೀಯ ವಿದ್ಯಾಲಯದ ಪಕ್ಕ ಇರೋದು.
ಹೌದು ಸರ್, ಹೌದು ಸರ್.
ಎಷ್ಟು ಒಟ್ಟು ಎಷ್ಟಾಯ್ತು?
ಅಲ್ಲೊಂದು ನೂರೈವತ್ತು ಕುಟುಂಬ, ಇಲ್ಲೊಂದು ಇಪ್ಪತ್ತು ಕುಟುಂಬ ಅಷ್ಟೇ ಅಕ್ಕಿ ಪಿಕ್ಕಿ ಇಲ್ಲಿ ಇರುವಂಥದ್ದು.
ಸೊ ನೂರ ಎಪ್ಪತ್ತು ಕುಟುಂಬ.
ಮತ್ತೆ ಇರ್ಲಿಗರು ನೋಡಿ ಅಲ್ಲಿ ನಮ್ಮ ರತ್ನಗಿರಿ ಅಂತೇಳಿ ಅವರು ಒಂದು ನಾಲ್ಕು ಊರಿನಲ್ಲಿದ್ದಾರೆ.
ಹಾಂ ಹಾಂ ಎಷ್ಟು?
ನಮ್ಮ ಕುಣಿಗಲ್ ತಾಲೂಕಿನಲ್ಲೇ ಇರೋದು ಅವರು, ಬೇರೆ ತಾಲೂಕಿನಲ್ಲಿ ಎಲ್ಲೂ ಇಲ್ಲ. ಅವರು ಒಂದು ನೂರೈವತ್ತು ಕುಟುಂಬ ಇರ್ಬೋದು ಅಷ್ಟೇ ಇಡೀ ಜಿಲ್ಲೆಯಾದಂತ
ಸೊ ಎಲ್ಲ ಒಟ್ಟು ಸೇರಿಸಿದ್ರು ಒಂದು ಮೂರು ಸಾವಿರ ಕುಟುಂಬ, ಎರಡು ಸಾವಿರ ಕುಟುಂಬ ಆಗ್ತೀರಿ, ಎರಡರಿಂದ ಮೂರು ಸಾವಿರ ಕುಟುಂಬ ಆಗ್ಬೋದು.
ಆಗ್ತೀವಿ ಅಷ್ಟೇ ಸರ್, ಅಷ್ಟೇ ಅಷ್ಟೇ ಆಗೋದು, ನಾವೇನು ಜಾಸ್ತಿ ಏನಿಲ್ಲ. ಆಮೇಲೆ ನಮ್ಗೆ ಇವಾಗ ಉದ್ದೇಶ ಏನಂದ್ರೆ, ನಿಮ್ದು ಸರ್ಕಾರದಿಂದ ಸಬ್ಸಿಡಿನೂ ಬೇಡ, ನಿಮ್ಮ ಮನೇನೂ ಬೇಡ, ನಿಮ್ಮ ಸೈಟೂ ಬೇಡ, ನಮ್ಮನ್ನು ಅಚ್ಚುಕಟ್ಟಾಗಿ ಕಾಡೊಳಗಡೆ ಬಿಟ್ಬಿಟ್ರೆ ನಾವು ಅಲ್ಲೇ ನಮ್ಮ ಉಡುಪೆಗಳು ನಾವೇ ಮಾಡ್ಕೋತೀವಿ, ಆಹಾರನೂ ನಾವೇ ಮಾಡ್ಕೋತೀವಿ, ನಿಮ್ಮ ಮೆಡಿಸನು ಫ್ರೀ ಕೊಡೋದು ಬೇಡ, ನಮ್ಗೆ ಅಷ್ಟು ಅವಕಾಶ ಕೊಟ್ಬಿಟ್ರೆ ಸಾಕು.
ಇಲ್ಲಿಗರಂದ್ರೆ ಕಾಡಲ್ಲಿರೋರು.
ನೀವು ಸಬ್ಸಿಡಿ ಕೊಡೋದು ಬೇಡ, ನಿಮ್ಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಸುಳ್ಳು ಆಶ್ವಾಸನೆ ಕೊಡೋದು ಬೇಡ, ಮನೇನೂ ಬೇಡ. ನಮ್ಮ ಉದ್ದೇಶ ನಮ್ಗೆ ಅಷ್ಟು ಕೊಟ್ಬಿಟ್ರೆ ನಾವು ಹೆಂಗೋ ಕಾಡೊಳಗಡೆ ಬದುಕೊಂಡ್ಬಿಡ್ತೀವಿ.
ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟೇರು ಕಾಡಿದೆ?
ಹೇಳಿ ಸರ್. ತುಮಕೂರು ಜಿಲ್ಲೆಯಲ್ಲಿ ಅದು ಪೂರ್ತಿ ಮಾಹಿತಿ ಇಲ್ಲ ನನಗೆ.
ಎಷ್ಟು ಕಾಡುಗಳಿದ್ದಾವೆ ಹೋಗಲಿ?
ಕಾಡುಗಳು ಒಂದು ಸರ್, ನಾನು ಇವಾಗ ಕುಣಿಗಲ್ ತಾಲೂಕಿನಲ್ಲಿ ಒಂದು ನಾಲ್ಕು ಕಡೆ ನಾಲ್ಕು ಹೋಬಳಿಲಿ ಇದೆ
ಓನ್ಲಿ ಕುಣಿಗಲ್, ಬೇರೆ ಕಡೆ ಇರಲಿಲ್ಲ.
ಇದೆ ಮತ್ತೆ ಕೊರಟಗೆರೆ ತಾಲೂಕಲ್ಲೂ ಇದೆ.
ಎಷ್ಟು ಹೆಕ್ಟೇರು ಅಂತ ಏನು ಗೊತ್ತಿಲ್ಲ.
ಅದು ನನಗೆ ಇನ್ನೂ ಮಾಹಿತಿ ತಗೊಂಡಿಲ್ಲ ಸರ್.
ಸರ್, ಈಗ ಇಲ್ಲಿ ಕುಣಿಗಲ್ ತಾಲೂಕಲ್ಲಿ ಪ್ರಮುಖವಾಗಿ ಸಿಗುವಂಥ ಕಾಡಿನ ಉತ್ಪನ್ನಗಳೇನು? ಈಗ ನೀವು ಕಿರು ಉತ್ಪನ್ನ ಅಂದ್ರಲ್ಲ.
ಕಿರು ಸರ್, ಅಲ್ಲಿ ಬೇಲ್ಕಾಯಿ ಸಿಗುತ್ತೆ.